ಇವತ್ತಿನ ಈ ಪಯಣದಲ್ಲಿ ನನ್ನ ಜೊತೆ ಚಮ್ಮು. ಚಮ್ಮು, ಹಾಯ್ ಹೇಳ. Hi hi. ಜೊತೆಗೆ ಜೊತೆಗೆ ಹೋಗೋದೊಂದು ಖುಷಿನೇ ಬೇರೆ. ಇಲ್ಲಿ ಹೊಸ ಬ್ರಿಡ್ಜ್ ಓಪನ್ ಆಯಿತು. ಇಲ್ಲಾಂದರೆ ಮೊದಲು ಹಳೆ ಬ್ರಿಡ್ಜ್ ಕೆಳಗಡೆಯಿಂದ ಹೋಗ್ತಾ ಇದ್ವಿ. ಇವಾಗ ಹೊಸ ಬ್ರಿಡ್ಜ್ ಓಪನ್ ಆಯಿತು. ಗಾಡಿ ಒಂದು ಬಿದ್ದಿದೆ ನೋಡಿ. ಎಷ್ಟು ಗಾಡಿ ಅಪ್ಸೆಟ್ ಆಯ್ತು ಗೊತ್ತಾ ಇಲ್ಲಿ? ತುಂಬಾ ಗಾಡಿ ಅಪ್ಸೆಟ್ ಆಯಿತು. ಲ್ಯಾಪ್ಟಾಪು ಅವರೇ ಬರ್ತಾರೆ ಜೊತೆಗೆ. ಇಲ್ಲಿ ಕಣ್ಣೂರು ತನಕ ಬರ್ತಾರಲ್ಲ, ಪುನಃ ರಿಟರ್ನ್ ಬರೋಕ್ಕಿದೆ ಅವರಿಗೆ. ಇವತ್ತೊಂದು ನನಗೊಂದು ಹೊಸ ಅನುಭವ. ಯಾಕಂದರೆ ಟಾಟಾ ಗಾಡಿಯಲ್ಲಿ ಇದ್ದು ಇದ್ದು ಇವತ್ತು ಬೆನ್ಸಲ್ಲಿ ಬಂದೆ.
டிரைவிங் என்ன, வண்டியோட கண்டிஷன் ஆக்சுவலாக எப்படி ஓட்டுறீங்க? ஏன்னா வந்து ரியலாக எப்படி ஓடுதுன்னு சொல்லிட்டு எங்களுக்கு லேப்டாப்பில் கனெக்ட் பண்ணி டேட்டா எடுத்தா பார்ப்போம், நாளைக்கு பார்ப்போம்.
ನಾಳೆ ಬಾಯ್. ಓಕೆ, ನಾಳೆಗೆ ರಿಟರ್ನ್ ಬರ್ಬೋದು.
ஆ.
ಓಕೆ ಓಕೆ ಬಾಯ್. ಕಣ್ಣೂರಲ್ಲಿ ಹೇಳಿದ್ರು.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಇವತ್ತು ನಾನು ಹೊರಟೆ ಕೊಚ್ಚಿ ಕಡೆಗೆ. ಅಂದರೆ ನನ್ನ ಗಾಡಿಯಲ್ಲ, ನಮ್ಮ ಸೌಕಾರ ಗಾಡಿಯಲ್ಲಿ ಇವತ್ತು ಕೊಚ್ಚಿಗೆ ಒಂದು ಟ್ರಿಪ್ಪು. ನಮ್ಮ ಗಾಡಿ ಮನೆ ಹತ್ರನೇ ಇದೆ, ಹಾಗಾಗಿ ಬೆನ್ಸಲ್ಲಿ ಇವತ್ತು ನನ್ನ ಪಯಣ ಕೊಚ್ಚಿ ಕಡೆಗೆ ಅಂತ. 2-3 ದಿವಸ ಆಯಿತು ಮನೆಯಲ್ಲಿರೋದು. ಕಳೆದ ಸೋಮವಾರ ಲೋಡ್ ಆಗಿರೋದು, ಅಲ್ಲಿ ಅನ್ಲೋಡ್ ಮಾಡಿ ಆನಂತರ ಮನೆಯಲ್ಲಿ ರೆಸ್ಟು. ಇವತ್ತು ಇವಾಗ ಸಡನ್ನಾಗಿ ಕೊಚ್ಚಿಗೆ ಹೋಗ್ಬೇಕು ಅಂತ ಆಯಿತು. ನಮ್ಮ ಸೌಕಾರ ಫೋನ್ ಮಾಡಿ ಹೇಳಿದ್ರು, ನನ್ನ ಗಾಡಿ ತೊಗೊಂಡು ಕೊಚ್ಚಿಗೆ ಹೋಗಿ ಅಂತೇಳಿ. ಅವ್ರಿಗೆ ಏನೋ ಸ್ವಲ್ಪ ಕೆಲಸ ಏನೋ ಇರಬೇಕು, ಹಂಗಾಗಿ ಕೊಚ್ಚಿಗೆ. ಯಾವಾಗಲೂ ಕೊಚ್ಚಿ ಕೊಚ್ಚಿ ಅಂತ ಹೇಳುವಾಗ ನಿಮ್ಗೆ ಅನ್ಸ್ಬೋದು, ಇವನು ಪದೇ ಪದೇ ಕೊಚ್ಚಿಗೆ ಹೋಗ್ತಾ ಇರ್ತಾನೆ ಅಂತೇಳಿ. ಏನು ಮಾಡೋದು, ನಮ್ಮ ಟ್ರಿಪ್ ಅದೇ ಥರ ಇರುತ್ತೆ. ಇದು ನಮ್ಮ ಕೇರಳ ಕರ್ನಾಟಕ ಬಾರ್ಡ್ರ್ ಇವಾಗ ತಲುಪಿದ್ವಿ. ಫುಲ್ ಏನು ಹೇಳೋದು, ಅರಣ್ಯ ಪ್ರದೇಶ ಇದು. ಅರಣ್ಯ ಅಂದರೆ ದೊಡ್ಡ ಅರಣ್ಯ ಏನಲ್ಲ, ಅದು ಚಿಕ್ಕ ಮಟ್ಟಿಗೆ ಫಾರೆಸ್ಟ್ ಏರಿಯಾ ಅದು ಅಲ್ಲಲ್ಲ. ಹಾಂ, ಬಂಟಾಜೆ. ನೈಟ್ ಹೊತ್ತು ಗಾಡಿ ಕಮ್ಮಿ, ಅಂದರೆ ನೈಟ್ ಹೊತ್ತೇ ಬರೋದು ಚಂದ ಈ ರೂಟಲ್ಲಿ. ಯಾಕಂದರೆ ಹಗ್ಲೊತ್ತು ಬಂದರೆ ಸೈಡ್ ಕೊಡೋಕ್ಕೂ ಜಾಗ ಇರಲ್ಲ. ಬಂಟಾಜೆ ಕಾಡು. ಇವತ್ತಿನ ಈ ಪಯಣದಲ್ಲಿ ನನ್ನ ಜೊತೆ ಚಮ್ಮು. ಚಮ್ಮು, ಹಾಯ್ ಹೇಳ. Hi hi. ಜೊತೆಗೆ ಜೊತೆಗೆ ಹೋಗೋದೊಂದು ಖುಷಿನೇ ಬೇರೆ. ಮಾತಾಡ್ಕೊಂಡು ತುಂಬ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಕ್ಕಾಗತ್ತೆ, ಎಲ್ಲ ಮಾತಾಡ್ಕೊಂಡು ಹೋಗೋಣ. ಅಲ್ಲೋ ಚಮ್ಮು, ಬೆಳಿಗ್ಗೆ ಮುಟ್ಟಬೇಕು ಪೆರುಂಬಾವೂರು. ಅಂತಿಂತೂ ಚೆರ್ಕಳದ ಹತ್ರ ಮುಟ್ತಾ ಬಂದ್ವಿ. ಇಲ್ಲೊಂದು ಫ್ಲೈಓವರ್ ಇದು ಕೆಲಸ ಒಂದು ಬಾಕಿ ಇದೆ. ಅದಾದರೆ ಆರಾಮಾಗಿ ಫ್ಲೈಓವರ್ ಮೇಲೆ ಹತ್ತಿ ಹೋಗ್ಬೋದು. ಆದಷ್ಟು ಬೇಗ ಆಗ್ಬೋದು ಇಲ್ಲೇ ಕೆಲಸ.
ಸೈಡ್ ಕೊಡಿ ಅಣ್ಣ, ನಾನು ಹೋಗ್ತೀನಿ. ಟ್ರಿಪಲ್ ರೈಡಿಂಗು. ಇಲ್ಲಿ ಟರ್ನಿಂಗು. ಏ, ರಪ್ಪಿ ಚಾಸ್ ಇವತ್ತು ಬಂದ ಎಂತ ಕತೆ? ಇಲ್ಲೊಂದು ಔಲ್ ಮಿಲ್ಕ್ ಅಂಗಡಿ ಇದೆ, ರಪ್ಪಿ ಚಾಸ್ ಇವತ್ತು ಕ್ಲೋಸ್. ಏನಪ್ಪ ಕ್ಲೋಸ್ ಮಾಡೋರೆ? ಅವ್ರ ಹತ್ರ ಬಂದ್ ಮಾಡಲ್ಲ. ಇವತ್ತು ರಪ್ಪಿ ಚಾಸ್ ಕ್ಲೋಸ್. ಏನು ವಿಶೇಷ ಇರಬೇಕು. ಕಾರು ಹೋಗೋಣ ಹೋಗೋಣ. 1055, ರೈಟ್ ರೈಟ್. ಎಷ್ಟು ದೊಡ್ಡ ಗಾಡಿ ತಗೊಂಡು ಹೋಗೋದು ನಿಧಾನ. ಇಲ್ಲಿ ಹೊಸ ಬ್ರಿಡ್ಜ್ ಓಪನ್ ಆಯಿತು. ಇಲ್ಲಾಂದರೆ ಮೊದಲು ಹಳೆ ಬ್ರಿಡ್ಜ್ ಕೆಳಗಡೆಯಿಂದ ಹೋಗ್ತಾ ಇದ್ವಿ. ಇವಾಗ ಹೊಸ ಬ್ರಿಡ್ಜ್ ಓಪನ್ ಆಯಿತು. ಜಾಗ ತುಂಬಾ ಡೇಂಜರು. ಮೊನ್ನೆ ಒಂದು ಸಲ ಹೇಳಿದ್ದೆ, ಇಲ್ಲಿ ಕಂಟಿನ್ಯೂ ಆಗಿ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಇದು ನೋಡಿ, ಫಿಶ್ ಗಾಡಿ, ಮೀನು ಗಾಡಿ. ಇಲ್ಲಿ ಗಾಡಿ ಒಂದು ಬಿದ್ದಿದೆ ನೋಡಿ. ಎಷ್ಟು ಗಾಡಿ ಅಪ್ಸೆಟ್ ಆಯ್ತು ಗೊತ್ತಾ ಇಲ್ಲಿ? ತುಂಬಾ ಗಾಡಿ ಅಪ್ಸೆಟ್ ಆಯಿತು. ಇದು ಇಲ್ಲಿ ಮೇಲ್ಗಡೆಯಿಂದ ಬರಬೇಕಾದ್ರೆ ಡಬಲ್ ರೋಡ್, ಇಲ್ಲಿ ಬಂದು ಕೆಳಗೆ ಮುಟ್ಬೇಕಾದ್ರೆ ಸಿಂಗಲ್ ಆಗುತ್ತೆ. ಹಂಗಾಗಿ ಗಾಡಿ ಕಂಟ್ರೋಲ್ ಸಿಗದೆ ಅಪ್ಸೆಟ್ ಆಗುತ್ತೆ. ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಅಂದರೆ ಮೂರು ಅಪ್ಸೆಟ್ ಆಯ್ತು ಇಲ್ಲಿ. ಮೂರು ಗಾಡಿ ಅಪ್ಸೆಟ್ ಆಯಿತು. ತುಂಬಾ ಡೇಂಜರ್ ಅಂದರೆ ತುಂಬಾ ಡೇಂಜರು. ಅಲ್ಲೊಂದು 100 ಮೀಟ್ರಷ್ಟು ಇಲ್ಲಿ ರಸ್ತೆ ಸರಿಯಿಲ್ಲ, ಸರಿಯಿಲ್ಲದ ಕಾರಣ ಹಂಗಾಗತ್ತೆ ಅಲ್ವಾ? ಈ ತಿಂಗಳಲ್ಲಿ ಮೂರು ಆಯ್ತಲ್ಲ? ಕೊವ್ವಲ್ ಕೊವ್ವಲ್.
ಮೀನಿನ ಗಾಡಿ ಮೂರಾಯ್ತು.
ಮೀನ್ ಗಾಡಿ ಮೂರು ಆಯ್ತಲ್ಲ? ಅಯ್ಯಪ್ಪ, ಡ್ರೈವರ್ಗೆ ಏನಾಗಿಲ್ಲ. ಇವತ್ತಿನ ನ್ಯೂಸಲ್ಲಿ ನೋಡಿದೆ ಬೆಳಿಗ್ಗೆ. ಶಮ್ಮು, ನಮ್ಮ ಗಾಡಿಯಲ್ಲಿ ಇಬ್ರು ಬರಕಿದಾರಲ್ಲ, ಅದು ಏನು ಕತೆ?
ಶೋರೂಮಿಂದ ಟೆಸ್ಟಿಗೆ.
ಸ್ಟೋರೂಮಿಂದ ಟೆಸ್ಟಿಗೆ. ಬೆನ್ಸಲ್ಲಿ ಅದೊಂದು ಸಿಸ್ಟಮ್ ಇದೆಯಲ್ಲ ಅದು. ಈ ಗಾಡಿ ಬಂದ ನಂತರ ಎಷ್ಟಲ್ಲ ಬಂದಾರೆ? 2 ಲಕ್ಷದ, 2 ಲಕ್ಷ ಕಿಲೋಮೀಟ್ರ್ ಆಯ್ತಲ್ಲ. 2,10,787.
2,17,000.
ಹಾಂ, 2,17,853 ಕಿಲೋಮೀಟ್ರ್ ಆಯ್ತಲ್ಲ. ಇದು ಎಷ್ಟು ಸಲ ಬಂದಾರೆ ಇವರು ಗಾಡಿಯಲ್ಲಿ?
ಎರಡು ಸಲ CV test.
ಎರಡು ಸಲ CV test.
Mileage test.
ಹಾಂ, ನಮ್ಮ ಟಾಟಾದಲ್ಲಿ ಇದುವರೆಗೂ ಶೋರೂಮಿಂದ ಕೆಲಸ ಆದಾಗ ಒಂದು ಸಲ ಟ್ರಯಲ್ ನೋಡೋಕೆ ಬರ್ತಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ಟೆಸ್ಟ್ ಆಗಲಿ ಯಾವುದಕ್ಕೂ ಬರ್ತಾ ಇಲ್ಲ, ಏನೂ ಇಲ್ಲ. ಅವರಿಗೇನು ಗಾಡಿ ಸೇಲ್ ಆದರೆ ಸಾಕು ಅಷ್ಟೇ. ಇವ್ರಿಗೆ ಹಂಗಲ್ಲ, ಗಾಡಿ ಕೊಟ್ಟರೆ ಜವಾಬ್ದಾರಿ ಇದೆ ಬೆನ್ಸ್ ಅವರಿಗೆ. ಅದಕ್ಕೆ ಬೆನ್ಸಲ್ಲಿ ಹೋಗೋದೊಂದು ಖುಷಿನೇ ಬೇರೆ ಅಂತ ಹೇಳೋದು. ಬೆನ್ಸಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಆದರೂ ಕಂಡುಹಿಡಿಯೋಕ್ಕೆ ಅವ್ರು ಗಾಡಿಯಲ್ಲೇ ಬರ್ತಾರೆ. ಬೇರೆ ಯಾವುದೇ ಕಂಪ್ನಿಯಲ್ಲಿ ಆ ಥರದೊಂದು ಫೆಸಿಲಿಟಿ ಇಲ್ಲ. ಅದಕ್ಕೆ ನಮ್ಮ ಓನರಿಗೆ ಬೆನ್ಸೇ ಇಷ್ಟ. ಇಲ್ಲಿಂದ ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಒಬ್ಬ, ಎಂತ ಈ ಥರ.
ಇಲ್ಲಿಂದ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು ಶೋರೂಮಿಗೆಲ್ಲ. Benz showroom, Benz showroom, Nithyananda ಹೊಸ ಗಾಡಿ. ಇದುವೇ ಭಾರತ್ ಬೆನ್ಸ್ ಶೋರೂಮ್. ಇದುವೇ ಭಾರತ್ ಬೆನ್ಸ್ ಶೋರೂಮ್. ಇಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಇಲ್ಲಿಂದ ಇವಾಗ ಬರ್ತಾರಂತೆ ಟೆಸ್ಟ್ ಡ್ರೈವ್, ಅಂದರೆ ಗಾಡಿಗೆ ಯಾವುದಾದ್ರು ಪ್ರಾಬ್ಲಮ್ ಇದೆಯಾ ಅಂತಂತ ನೋಡೋಕ್ಕೆ ಅಂತೇಳಿ. ಹಂಗಾಗಿ ಅವ್ರನ್ನ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀನಿ. ಪಕ್ಕದಲ್ಲಿ ಲೈಲ್ಯಾಂಡ್ ಶೋರೂಮಿಂದ ಬರ್ತಾರಂತ ಹೇಳಿದ್ರಲ್ಲ ಅವರೇ. ಲ್ಯಾಪ್ಟಾಪು ಅವರೇ ಬರ್ತಾರೆ ಜೊತೆಗೆ. ಇಲ್ಲಿ ಕಣ್ಣೂರು ತನಕ ಬರ್ತಾರಲ್ಲ, ಪುನಃ ರಿಟರ್ನ್ ಬರೋಕ್ಕಿದೆ ಅವರಿಗೆ. ರಿಟರ್ನ್ ಎಂಟಿ ಗಾಡಿಯಲ್ಲಿ. ಬೆನ್ಸಲ್ಲಿ ಎಷ್ಟು ಸ್ಪೆಷಾಲಿಟಿ ಇದೆ ನೋಡಿ. ಓಕೆ, ಇವತ್ತೊಂದು ನನಗೊಂದು ಹೊಸ ಅನುಭವ. ಯಾಕಂದರೆ ಟಾಟಾ ಗಾಡಿಯಲ್ಲಿ ಇದ್ದು ಇದ್ದು ಇವತ್ತು ಬೆನ್ಸಲ್ಲಿ ಬಂದೆ. ನಮ್ಮ ಓನರಿಗೆ ಒಂಚೂರು ಬ್ಯುಸಿ ಇದ್ದ ಕಾರಣ ಬೆನ್ಸಲ್ಲಿ ಬಂದೆ. ಬಂದಾಗ ನಮ್ಮ ಓನರ್ ಹೇಳಿದರು ಶೋರೂಮಿಂದ ಜನ ಬರ್ತಾರಂತೆ. ಅದು ಏನಕ್ಕೆ ಬರ್ತಾರೆ, ಏನು ಕತೆ ಅಂತ ಗೊತ್ತಿಲ್ಲ. ಬಂದವರು ಇವ್ರೆ ನೋಡಿ, ಕೈಯಲ್ಲಿ ಲ್ಯಾಪ್ಟಾಪು, CPR ಪಿನ್ನೆಲ್ಲ ಫಿಟ್ ಮಾಡಿದ್ದಾರೆ. ಅದು ಏನು ಕತೆ ಏನು ಅಂತ ಅವ್ರ ಹತ್ರನೇ ಕೇಳೋಣ ಮಾತ್ರ ಅಲ್ಲ. ಹಂಗಾಗಿ ನಾನು ಅವ್ರ ಹತ್ರನೇ ಕೇಳ್ತೀನಿ ಯಾವುದಕ್ಕೋಸ್ಕರ ಇವತ್ತು ನಮ್ಮ ಗಾಡಿಯಲ್ಲಿ ಬಂದಿದ್ದಾರೆ ಅಂತ ಹೇಳಿ. ಸರ್, இப்போ நீங்கள் இந்த காசர்கோடு வண்டியில் ஏறிட்டு நெக்ஸ்ட் எங்கே இறங்குது?
கண்ணூர், கண்ணூர் போகிறோம்.
ಕಣ್ಣೂರು. ಕಣ್ಣೂರು. அப்போ 100 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಗಾಡಿಯಲ್ಲಿ ನಮ್ಮ ಜೊತೆ ಇರ್ತಾರೆ. ಅದು ಯಾವ್ದ್ರ ಸಂಬಂಧಪಟ್ಟದಂತ ಅವ್ರ ಹತ್ರನೇ ಕೇಳೋಣ. ಸರ್, ಇದು ಎதை பற்றி நீங்கள் வண்டியில் வரீங்களா?
இப்போ இந்த மாதிரி ஒரு கஸ்டமர் வண்டியில் போயிட்டு நீங்கள் ஓட்டுற டிரைவிங்கு என்ன, வண்டியோட கண்டிஷன் ஆக்சுவலாக எப்படி ஓட்டுறீங்க, ஏன்னா வந்து ரியலாக எப்படி ஓடுதுன்னு சொல்லிட்டு எங்களுக்கு லேப்டாப்பில் கனெக்ட் பண்ணி டேட்டா எடுத்தால் எங்களுக்கு யூஸ்ஃபுல்லாக இருக்கும். ஸோ that நாங்கள் வந்து நெக்ஸ்ட் டைம் இப்போ இதே பாரத் பென்ஸ் வண்டி கொடுக்குறப்போ பெட்டர் வண்டியாக கொடுக்கறதுக்காக ஒரு ட்ரையல் மாதிரி வச்சுக்கோங்களேன். இப்போ ஒரு 100 கிலோமீட்டர் நீங்கள் போகிறப்போ நீங்கள் டிஃப்ரெண்ட் டிஃப்ரெண்டான கண்டிஷனில் ஓட்டுவீங்க.
அப்படி. கரெக்டு.
ஏன்னா உங்களுக்கு தான் வந்து வண்டி பற்றி எல்லாமே தெரியும். அதனால் உங்கள் கூட ட்ராவல் பண்ணி ஒரு டேட்டா எடுத்தோன்னா, ஓகே, எந்த டைமில் எப்படி ஓட்டுறீங்க, என்ன கியர் ஓட்டுறீங்க, எங்களுக்கு வந்து அது வந்து ஒரு யூஸ்ஃபுல்லான இன்ஃபர்மேஷன்.
எங்க இன்ஃபர்மேஷன்.
அதுக்காக ஒரு சின்ன ஒரு ட்ரையல் கஸ்டமர் ஒத்துக்கிறதுனால.
கஸ்டமருக்கு வேண்டி ட்ரையல் நீங்கள் அது இந்த நைட்டில் டைம் ஒன்றும் கிடையாது, எந்த டைமும் நீங்கள் வரீங்க.
ஆமாம். ஆமாம், ஏன்னா டைம், ஆமாம், ஏன்னா கஸ்டமருக்காக தான் நாங்கள். அதனால நீங்கள் எப்போ வண்டி ஓட்டுறீங்களோ அப்போ தான் நாங்கள் வந்து ஒரு ட்ரையல் எடுக்க முடியும்.
நான் 17 வருஷம் ஆச்சு இந்த டிரைவிங் ஃபீல்டில். அது என்னோட லைஃப்பில் இந்த மாதிரி ஃபஸ்ட் நான் பார்க்குறது.
ஓகே, நன்றி.
அது ரொம்ப ஒரு ಖುಷಿ. ನಾನು ಕನ್ನಡದಲ್ಲಿ ಹೇಳೋದಾದರೆ, ನಾನೊಂದು 17 ವರ್ಷ ಆಯಿತು ಗಾಡಿ ಫೀಲ್ಡ್ 17 ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರದೊಂದು ಫೆಸಿಲಿಟಿ ಭಾರತ್ ಬೆನ್ಸಲ್ಲಿ.
ஏரியில தான் இருக்கு.
ಇದು இந்த வண்டியா அல்ல எல்லா ட்ராலர் இருந்தாலும் எல்லா வண்டியும் நீங்கள் இப்படியே இது பண்ணுவீங்களா?
நம்ம வந்து பாரத் பென்ஸ் இருக்கு இல்லையா?
ஆ.
நம்ம பாரத் பென்ஸ் கம்பெனியோட ரொம்ப முக்கியமான எய்ம் மேக்கிங் கஸ்டமர் சக்சஸ்ஃபுல்.
ஆ. ஏம் ஆ.
அப்படின்னா கஸ்டமருக்கு மேக்ஸிமம் ப்ராஃபிட் நம்மளால என்ன கொடுக்க முடியும் அப்படிங்கிறத நம்ம எப்பயுமே வந்து ஃபோக்கஸ் பண்ணுவோம். நான் ஆர்என்டிலேருந்து வரேன்.
ஆர்என்டி.
ஸோ புது புது வண்டிங்களை பண்ணுறது தான் நம்ம வேலை. புது புது வெஹிக்கிள்ஸ் டெவலப் பண்ணி புது புது வெஹிக்கிள்ஸ் கஸ்டமர் ரெக்குயர்மெண்ட்டுக்கு ஏற்ற மாதிரி அந்த வெஹிக்கிள் டெலிவரி பண்ணுறது தான் நம்ம வேலை.
புது புது ஆ.
ஆல்ரெடி நம்ம வண்டி நம்பர் 1 இந்த மார்க்கெட். கேரளாவில் வந்தீங்கன்னா நம்ம பாரத் பென்ஸ் பார்க்காம உங்களால போக முடியாது.
நம்பர் 1 இருக்கு.
அது இப்போ கர்நாடகாவாக இருக்கட்டும், சவுத் ஃபுல்லாக நம்ம தான் டாமினன்ட். இப்போ நம்ம இந்த வண்டியில
இப்போ நான் ரொம்ப இப்போ மகாராஷ்டிரா டாட்டா லைக் பண்ணுவார். இப்போ அது போச்சு, அது போச்சு.
போச்சு.
இப்போ பென்ஸ் தான், எல்லா கடை பென்ஸ். சின்ன வண்டியாலும் பெருசு வண்டியாலும் பென்ஸ் இருக்கு.
அது என்னன்னா இப்போ நம்ம இந்த வண்டி ஆல்ரெடி நல்லா இருக்கு.
ம்.
இன்னும் அடுத்தடுத்து நம்ம கஸ்டமருக்கு எப்படி நல்லா வண்டி பண்ணி கொடுக்குறது, இப்போ கேரளாக்கு ஏற்ற மாதிரி வண்டி எப்படி மாத்துறது.
ம். ம்.
இந்த இப்போ கேரளாவில் பார்த்தீங்கன்னா மேலே கீழே ஏறி ஏறி இறங்கும்.
ஆ.
ஸோ அதுக்கேற்ற மாதிரி நம்ம வண்டி எப்படி பண்ணுறது. அடுத்து இப்போ பெங்களூர் போனீங்கன்னா ரொம்ப டிராஃபிக்காக இருக்கும், லோடு நிறைய ஏற்றுவாங்க, அதுக்கேற்ற மாதிரி வண்டி எப்படி பண்ணுறது அப்படின்னு சொல்லிட்டு ஆல் ஓவர் இந்தியா நம்ம வந்து டேட்டா கலெக்ட் பண்ணி அது புது வண்டிக்கு அதை யூஸ் பண்ணுவோம்.
ஓகே. ம். ஆ.
அப்போ புது வண்டி நம்மளோட வண்டி என்ன ஆகும், ரொம்ப நல்லா இருக்கும்.
ம்.
கஸ்டமருக்கு என்ன தேவைன்றதை கஸ்டமர்கிட்டே கேட்டு தெரிஞ்சுக்கிட்டு அவங்களுக்கு ஏற்ற மாதிரி நம்ம வந்து கொடுப்போம். இப்போ உங்களுக்கு தான் தெரியும் இல்லையா, எனக்கு என்ன வேணும்ன்றது உங்களுக்கு தான் நல்லா தெரியும்.
கரெக்ட்.
அதனால உங்ககிட்டயே கேட்டுட்டு வண்டி நீங்க தான் ஓட்ட போறீங்க.
ம்.
வண்டியில 24 மணி நேரமும் நீங்க தான் இருக்க போறீங்க. 17 வருஷம் இருந்திருக்குன்றீங்க, ஏகப்பட்ட இது பார்த்துருப்பீங்க.
கரெக்ட்.
அப்ப உங்ககிட்ட கேட்டாதான் நான் தான் அதை யூஸ் பண்றேன், எனக்கு இந்த மாதிரி இருந்தா நல்லா இருக்கும், அந்த மாதிரி இருந்தா நல்லா இருக்கும், இந்த இடத்துல பிக்கப் கொஞ்சம் அதிகமா வேணும், இந்த இடத்துல மைலேஜ் கொஞ்சம் நல்லா வேணும் அப்படின்னு நீங்க சொல்ல சொல்ல நாங்க இங்க மாத்தி அதை ரெடி பண்ணி வண்டியில சாஃப்ட்வேர் போட்டு கொடுத்துருவோம். அதுதான் வந்து main aim.
Thank you sir, ಅವರು ಇನ್ಫಾರ್ಮೇಷನ್ ಕೊಡ್ತದಕ್ಕೆ. ಓಕೆ, ನಿಮಗೆ ಗೊತ್ತಾಗಿರ್ಬೇಕು ಅವ್ರು ಹೇಳಿದ ಮಾತುಗಳು.
Thank you.
ಯಾಕಂದರೆ ಡ್ರೈವರ್ ಅನುಕೂಲಕ್ಕೋಸ್ಕರ ಗಾಡಿನ ರೆಡಿ ಮಾಡ್ತಾರೆ ಬೆನ್ಸಲ್ಲಿ. ಡ್ರೈವರ್ಗೆ ಯಾವ ರೀತಿ ಗಾಡಿ ಬೇಕು ಅಂತೇಳಿ AC ರೂಮಲ್ಲಿ ಕೂತಲ್ಲ, ಸ್ವಂತ ಗಾಡಿಯಲ್ಲೇ ಬಂದು ಅದ್ರ ಗಾಡಿ ಅನುಭವವನ್ನು ತಿಳಿದು ಆನಂತರ ಡ್ರೈವರ್ಗಳಿಗೆ ಯಾವ ರೀತಿಯಲ್ಲಿ ಬೇಕು ಅಂತೇಳಿ ಅವರು ಇದನ್ನು ರಿಸರ್ಚ್ ಮಾಡ್ತಾ ಇದ್ದಾರೆ ನೋಡಿ. ಇದು ಡ್ರೈವರ್ಗಳಿಗೋಸ್ಕರ ಅಲ್ಲ, ತುಂಬಾ ಖುಷಿ ಆಯಿತು.
ಕಂಪ್ಯೂಟರೆಲ್ಲ ಸೆಟ್ ಮಾಡ್ತಾ ಇದ್ದಾರೆ, ಅಂದರೆ ಅಪ್ಡೇಟ್ ಮಾಡ್ತಾ ಇದ್ದಾರೆ ಗಾಡಿಗಳನ್ನೆಲ್ಲ. ಈ ಥರ ಬೇಕು ಗಾಡಿ ಅಂತೇಳಿ ಹೇಳಿದ್ರಲ್ಲ, ಈ ಥರ ಇರಬೇಕು ಅಂತೇಳಿ. ಇದು ಭಾರತ್ ಬೆನ್ಸಲ್ಲಿ ಈ ಥರ ಡ್ರೈವರ್ಗಳಿಗೆ ಅನುಕೂಲ ಮಾಡಿ ಕೊಡೋದು ತುಂಬಾ ಖುಷಿ ಅಲ್ವಾ. ಅಲ್ಲಿಂದ ಅವ್ರು ಅಲ್ಲಲ್ಲಿ ನಿಲ್ಲಿಸಿ ಅಪ್ಡೇಟ್ ಮಾಡಿಸಿ ಅಲ್ಲಿಂದ ನೇರವಾಗಿ ಕಣ್ಣೂರ ಹತ್ರ ರಾತ್ರಿ 12:30 ಆಯಿತು.
பார்ப்போம், நாளைக்கு பார்ப்போம். Bye bye, thanks.
ನಾಳೆಗೆ ಬಾಯ್. Okay, ನಾಳೆಗೆ ರಿಟರ್ನ್ ಬರ್ಬೋದು ನೀವು.
ஆ.
Okay
Okay bye.
ಕಣ್ಣೂರಲ್ಲಿ ಹೇಳಿದ್ರು.
அந்த கேப் போடுறேன். எந்த கேப்? அது நாளைக்கு ரிட்டர்ன் போன அப்புறம் நீங்க போட்டுக்கோங்க, அது வரைக்கும் இருக்கட்டும்.
ಓಕೆ ಓಕೆ
அந்த கேப் எங்கன்னு கேக்குறீங்களா?
ಅಂತಿಂತೂ ಇವರನ್ನು ಇಲ್ಲಿ ಡ್ರಾಪ್ ಮಾಡಿ ಹೊರಟರು ಅವ್ರವ್ರ ರೂಮಿಗೆ, ನಾವು ಕೊಚ್ಚಿ ಕಡೆಗೆ ಅಂತೇಳಿ. ನೋಡಿ, ಅಲ್ಲಿ ಕಾರ್ ವೆಯ್ಟ್ ಮಾಡ್ತಾ ಇದೆಯಲ್ಲ, ಅವ್ರು ಬಂದಿರೋಂಥ ಕಾರು. ನೇರ ಬಂದು ಮಾಹಿಯಲ್ಲಿ ಡೀಸೆಲ್ ಎಲ್ಲ ಫುಲ್ ಮಾಡಿಕೊಂಡು ನಮ್ಮ ಪಯಣ ಕೊಚ್ಚಿ ಕಡೆಗೆ ಅಂತ ಹೇಳ್ಕೊಂಡು ನಾವು ಹೊರಟಿವಿ.
Chammu, tata, bye, good night. ನಾನು ಹೋಗಿ ಹಿಂದ್ಗಡೆ ಒಳ್ಳೆ ನಿದ್ದೆ ಬೆಳಿಗ್ಗೆ.
Good morning Chalakudy. ಬೆಳಿಗ್ಗೆ ಬೆಳಿಗ್ಗೆನೆ ಚಾಲಕುಡಿ ಹತ್ರ ನೋಡಬೇಕಾದ್ರೆ KL 14 B 0767 ಗಾಡಿ, ನಮ್ಮ ಕರ್ನಾಟಕ ಸ್ವಾಮಿಗಳು ಶಬರಿಮಲೆಗೆ ಹೋಗೋರು. Full traffic jam. ಅಯ್ಯೋ, ಬೆಳಿಗ್ಗೆ ಬೆಳಿಗ್ಗೆನೆ ಫುಲ್ ಬ್ಲಾಕಲ್ಲಿ ಸಿಕ್ಕಾಕೊಂಡೆ. ಇವತ್ತು ಗ್ರಾಚಾರ ಚೆನ್ನಾಗಿಲ್ವ ಗೊತ್ತಿಲ್ಲ, ಬೆಳಿಗ್ಗೆ ಬೆಳಿಗ್ಗೆನೆ ಬ್ಲಾಕ್ ಸ್ಟಾರ್ಟ್ ಆಯಿತು. ಇದು ಎರಡು ಗಾಡಿ ಶಿವಮೊಗ್ಗ ಸಾಗರದಂತೆ. ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು ಶಿವಮೊಗ್ಗ ಸಾಗರ ಅಂತ ಹೇಳಿ. ಅಂತಿಂತೂ ಅನ್ಲೋಡ್ ಪಾಯಿಂಟ್ ಬಂದು ಮುಟ್ಟಾಯಿತು. ಇಲ್ಲೇ ಅನ್ಲೋಡಿಂಗು. ಅದಕ್ಕೆ ಬೆಳಿಗ್ಗೆ ಬೇಗ ಬಂದಿರೋದು. ಇಲ್ಲಿ ರಸ್ತೆಯಲ್ಲೇ ನಿಲ್ಲಿಸಿ ಅನ್ಲೋಡ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಬೇಗ ಬಂದಿದ್ವಿ ಅನ್ಲೋಡಿಂಗ್ಗೆ. ಹಮಾಲಿ ಅವ್ರು ಬರಬೇಕು, ಅವ್ರು ಬಂದ ನಂತರ ಅನ್ಲೋಡ್ ಆಗತ್ತೆ.
ವಿಡೇಶ್ನಿ ಅಂತಿಂತೂ ನಮ್ಮ ಗಾಡಿ ಖಾಲಿ ಆಯಿತು, ನಾವು ಹೊರಟೆವು ಪುನಃ ನಮ್ಮೂರ ಕಡೆಗೆ. ಖಾಲಿಯಾಗಿರೋದು ಪೆರುಂಬಾವೂರು, ನೇರವಾಗಿ ನಮ್ಮೂರ ಕಡೆಗೆ. ಇನ್ನು ಅವ್ರು ಬರ್ತಾರಲ್ಲ ಹೋಗ್ಬೇಕಾದ್ರೆ?
ಅವ್ರು ಕಣ್ಣೂರಿಂದ ಬರ್ತಾರೆ.
ಕಣ್ಣೂರಿಂದ ಬರ್ತಾರಲ್ಲ. ಚಮ್ಮು, ಅವ್ರು ಎಷ್ಟು ಗಂಟೆ? 2 ಗಂಟೆಗೆ ಮುಟ್ಬೋದಾ ನಾವು ಕಣ್ಣೂರಿಗೆ? 2 ಗಂಟೆ ಸಿಗ್ಬೋದು ಅವರು?
ಗಂಟೆಗೆ ಮುಂಚೆ ಉಂಟು. ಟ್ರಾಫಿಕ್ ಇಲ್ಲ ಅಂದ್ರೆ ನೋಡುವ ಏನೆಲ್ಲ ಆಗ್ತದೆ ಅಂತ.
ಏನೆಲ್ಲ ಆಗ್ತದೆ ನೋಡಲ್ಲ, ಎಷ್ಟು ಗಂಟೆ ಮುಟ್ಬೇಕು. ಅಲ್ಲ, ಈ ಥರ ಟ್ರಾಫಿಕ್ ಇದೆ ಅಂತ ಮಾಡೋದು ಅಲ್ಲ.
ಈ ಥರ ಫುಲ್ಲು ಬ್ಲಾಕು ಬ್ಲಾಕು. ಏನಪ್ಪ ಮಾಡೋದು, ಬೆಳಿಗ್ಗೆ ಆಗುತ್ತೆ ಕಣ್ಣೂರು ಮುಟ್ಬೇಕಾದ್ರೆ ಅಂತ ಅವ್ರಿಗೆ ಕಾಲ್ ಮಾಡಿ ಹೇಳಿದಾಗ ಅವ್ರು ಹೇಳಿದರು, ನೀವು ನೇರವಾಗಿ ಬಿಡಿ, ಯಾಕಂದರೆ ಅವರು ನೈಟ್ ಅಷ್ಟೊತ್ತಾದರೆ ಬೇಡ, ನೆಕ್ಸ್ಟ್ ಟ್ರಿಪ್ಪಲ್ಲಿ ನೋಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ನೇರವಾಗಿ ಹೋಗಬೇಕು. ಅದ್ರ ಮಧ್ಯದಲ್ಲಿ ನನ್ನ ಕಸಿನ್ ಮಗ ಪೆರುಂಬಾವೂರಲ್ಲಿದ್ದ, ಅವನನ್ನ ಜೊತೆ ಕರ್ಕೊಂಡು ಅವನು ಅವನಪ್ಪನ ಜೊತೆಯಲ್ಲಿ ಲಾರಿಯಲ್ಲಿ ಬಂದಿರೋ ಸುಮ್ಮನೆ ಫ್ರೀ ಟೈಮಲ್ಲಿ. ಹಂಗೆ ಅವನು ಸಿಕ್ತ, ಅವನನ್ನು ಕರ್ಕೊಂಡು ನೇರವಾಗಿ ನಾವು ಹೊರಟಿ. ಇದೇ ನಮ್ಮ ಕಸಿನು ಮಗ. ಹಂಗಾಗಿ ಅವನ ಗಾಡಿಯಲ್ಲಿ ಕೂತ್ಕೊಂಡು ಆರಾಮಾಗಿ ಅಲ್ಲಿಂದ ನೈಟ್ ನೈಟೇ ಬಿಟ್ವಿ. ಯಾಕಂದರೆ ನೈಟ್ ನೈಟ್ ಬಂದ್ರೇ ಸ್ವಲ್ಪ ಗಾಡಿ ಮೈಲೇಜ್ ಇದೆಲ್ಲ ಸಿಗುತ್ತೆ. ಅಂದರೆ ಕೇರಳ ರೂಟು ಸಿಂಗಲ್ ರೂಟಲ್ಲ, ಹಂಗಾಗಿ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನೈಟ್ ನೈಟ್ ಪಾಸ್ ಆಗಬೇಕು ಅಂತೇಳಿ ನೇರ ಬಿಟ್ವಿ.
ನಮ್ಮ KSRTC ಕೇರಳದಲ್ಲಿ. ಎಲ್ಲಿಗ ಚಮ್ಮು ಬಸ್ಸು?
ಹಾಸನ.
ಹಾಸನ. ಎಲ್ಲಿಂದ? ಯಾವ ರೂಟ್ ಹೇಳು?
ತ್ರಿಶೂರು, ಅಂಗಮಾಲಿ.
ತ್ರಿಶೂರು, ಅಂಗಮಾಲಿ.
ಆಲ್ವಾ, ಎರ್ನಾಕುಳಂ.
ಆಲ್ವಾ, ಎರ್ನಾಕುಳಂ, ಹಾಸನ. ಹಾಸನ ಹಿಂಗಾಗಿ ಹೋಗೋದಂತ, ಮೈಸೂರು ಮೇಲೆ ಹೋಗೋದಂತಲ್ಲ. ಓ, ಪ್ರಾಣಿಗಳ ಮೇಲೆ ದಯೆ ಇರಲಿ. KSRTC, Karnataka KSRTC. Sultan ಬತ್ತೇರಿಯಾಗಿ ಹೋಗೋದಲ್ಲ? ರೂಟ್ ಉಂಟು ಅದರಲ್ಲಿ?
ಅಲ್ಲ, ಇದೇ ಬಸ್.
ಹಾಂ, ನಂಬರ್ ಪ್ಲೇಟ್ ಮಾತ್ರ ಕಾಣೋ ಥರ ಮಾಡಬೇಕಿತ್ತು. ಅದೆಂತ ನಂಬರ್ ಪ್ಲೇಟ್ ಹಾಗೆ ಆಗಿರೋದು ಅಲ್ಲ ಅದು? ಲೈಟಿನ ಬೆಳಕಿಗೆ ಹಂಗೆ ಕಾಣೋದಂತಲ್ಲ. ನಮ್ಮ ಕರ್ನಾಟಕದ ಸುತ್ತು ಕೇರಳದಲ್ಲಿ ಹೋಗ್ತಾ ಇದೆ ನೋಡಿ KSRTC. ಹಾಂ, ಡ್ರೈವರ್ ಅಣ್ಣ, ವಿಡಿಯೋ ನೋಡಿದ್ರೆ ಒಂದು ಕಮೆಂಟ್ ಮಾಡಿ. ಎಲ್ಲಿ ಮುಟ್ಟಿದ್ದೀವಾ?
ಇದು ಕೋಟೆಕಲ್.
ಕೋಟೆಕಲ್ಲ. ಬೆಳಿಗ್ಗೆ ಅಷ್ಟೊತ್ತಿಗೆ ಊರಿಗೆನಾ?
വണ്ടി മാറ്റി ഭായി, വണ്ടി മാറ്റി സൈഡ് ആക്കി. നിങ്ങൾ ഇതാക്കി എത്ര നേരം നിൽക്കാം? നിങ്ങൾക്ക് നിങ്ങളെ കുസി പാരാക്കാ. വണ്ടി സൈഡാക്കി, വെറുതെ ഇല്ലാണ്ട്. വണ്ടി മാറ്റി ഭായി, ലൈനിൽ എത്ര വണ്ടി കിടക്കുന്നുണ്ട്? ഒരു വണ്ടിക്ക് വേണ്ടി നമ്മളെല്ലാം മൊത്തം കിടക്കല്ലേ? वही तो बाहर डालने के उसको मोबाइल किसको पकड़ के रखो, पकड़ के रखो ना उधर। बाकी उन लोग जाता है ना, हम लोग रुकना पड़ता है, आधा आधा घंटे जगह पर रुकना पड़ता है, बोलो।
ರಾತ್ರಿ 1:30, 2 ಗಂಟೆ ಆಗ್ತಾ ಉಂಟು. ಮಾಹಿ ಹತ್ರ ಹತ್ರ ಮುಟ್ಬೇಕಾದ್ರೆ ಈ ಮಾಹಿ ಟೋಲಲ್ಲಿ ಯಾವ ನೋಡೋ ಸಮಸ್ಯೆ ಇದ್ದೇ ಇರುತ್ತೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅವರಿಗೆ. ಏನು ಹೇಳೋದು, ನಾವು ನಿದ್ದೆ ಕಟ್ಟು ಬಂದು ಅಲ್ಲಿ ಲೈನ್ ಅಪ್ ನಿಲ್ಬೇಕಾದ್ರೆ ನಮಗೂ ಇದಾಗಿ ನಾವು ಟೈಮಿಂಗ್ಸ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬರೋದು. ಎಲ್ಲಾದರೂ ಬೇಗ ನಿದ್ದೆ ಮಾಡೋಣ ಅಂತ ಪ್ಲ್ಯಾನಲ್ಲಿ ಈ ಥರ ಇವ್ರು ಮಾಡಿದರೆ ಏನು ಮಾಡೋಕ್ಕಾಗತ್ತೆ ಅಲ್ವಾ?
ಇಂದು ನಾವು ಮುಟ್ಟಿದೆವು ಓನರ್ ಮನೆ ಹತ್ರ. ಗಾಡಿ ನಿಲ್ಲಿಸಿ ನೇರವಾಗಿ ನಮ್ಮೂರಿನಲ್ಲಿರುವಂಥ ಹೋಟೆಲಿಗೆ ಹೋಗಿ ಅಲ್ಲೊಂದು ಬಿಸಿ ಬಿಸಿ ಟೀ ಮತ್ತು ಉಪ್ಪಿಟ್ಟು ತಿಂದ್ಕೊಂಡು ನೇರವಾಗಿ ನಾನು ಹೊರಟೆ ನನ್ನ ಮನೆ ಕಡೆಗೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ, ಬಾಯ್.